Akashvani Mangalore. Tulu ಕಾದಂಬರಿ ಓದುದ ಸರಣಿ ಕಾರ್ಯಕ್ರಮ ಜಾನಕಿ ಬ್ರಹ್ಮಾವರ ಮೆರೆನ ಕುದುರುದ ಕೇದಗೆ.
ಕುಸುಮನ ಇಲ್ಲಡೆ ಬತ್ತಿನ ಆಂಜೌಲೆನ ಪಾತ್ರಕತೆನು ತೂದು ಶಂಕರೆಗ್ ಪಿರೇರಾ ಪನೊಂದಿತ್ತಿನ ಬೊಂಬೈದ ಕಾಮಾಟಿಪುರತ್ತ ಕತೆಕುಲು ನೆನಪಾಪುಂಡು. ಕುಸುಮನ ಇಲ್ಲಡೆ ಬತ್ತಿನಕುಲೇರು ಪಂದ್ ಅಲಚನೆ ಮಲ್ತೊಂದು ಇಲ್ಲಡೆ ಬರ್ಪೆ ಶಂಕರೆ. ನನ ದುಂಬುಗು ಯಾನೊಂತೆ ಬೇಗ ಊರುಗು ಬೈದ್ವೇಡ ವಾಸುನು ಒರ್ಪದೊಲಿ ಸೀನಣ್ಣ ಜಪುಡು ಮಾಡು ಕಟ್ಟೊಂದಿತ್ತಿನ ಸೀನಣ್ಣಡಪ್ಪ ಶಂಕರೆ ಪಂಡೆ. ದೇವೆರೆ ಇಚ್ಛೆನು ನರಮನೆ ತಡಪುಲೆಕ ಇತ್ತುಂಡ ಈ ಭೂಮಿಡು ದಾದ ಮಾತ ಆದು ಪೋತು. ವಾಸು ಒರಿದುಂಡ ಕಮಲಕ್ಕೆನ ಮಗಲೇನು ಧರ್ಮೊಗು ಮದ್ಮೆ ಆತ್ವೆ, ಎಡ್ಡೆ ಕಂಡನೆ ಆತ್ವೆ. ಅಂಚದ ಮದ್ಮೆಡ್ ನಮ್ಮ ಜಾತಿದ ಗುರ್ಕಾರ್ಲು ಪಂಚತಿಗೆಡು ಮೀಸೆ ಮಿತ್ತು ಮಲ್ತುದುವೇರು. ಅತೆ ಪಣ್ಲೆ ನೀಲಕ್ಕ ಸೀನಣ್ಣ ಪನ್ನಗ, ಸೀನಣ್ಣ ಒಂಜಿ ಗುಟ್ಟುದ ಬೇಲೆ ಆವೆರೆಗುಂಡು, ಐಕ್ ಸಾಯ ಕೇಣುವೆ ಆಪುಜಿ ಪನೊಡ್ಚಿ ಶಂಕರೆ ಪಂಡೆ. ಸಾಯ ಕೇಂಡಿನಕ್ಲೆಗ್ ಆಪುಜಿ ಪಣ್ಪಿನೈನ್ ಎನ್ನಪ್ಪೆ ಕಲ್ಪದಿನೇ ಇಜ್ಜಿ. ಆಂಡ ಇತ್ತೆಗಿತ್ತೆ ಆವಂದ್ ಎಂಕ್ ಮದ್ದೆನದ ಮುರ್ತದ ಪೊರ್ತು ಪೋದು ಬನ್ನ ಮುಟ್ಟ ಜಪುಡು ಮಾಡ್ದ ಒರಿದಿನ ಕಟ್ಟ ಈಯೇ ಪಾಡೊಡಾಪುಂಡು ನಿಕ್ಕಾವ ಸೀನಣ್ಣೆ ಕೇಂಡೆ. ಆಪುಂಡು ನಮ ಮಲ್ಪೊಡಾಯಿನವು ಒಂತೆ ಗುಟ್ಟುದ ಬೇಲೆ ಬೊಕ್ಕ ಪಣ್ಪೆ ಶಂಕರೆ ಪಂಡೆ. ಮೂರ್ತೆದ ತಲ್ಕತ್ತೆನು ಕೂಟುದು ಸೊಂಟದ ತುಡಂಕಡು ತಿಕ್ಕಾವೊಂದು ದೊಂಬುಡು ದೀತಿನ ತಿರ್ಕುಲೆನು ದತ್ತ ಕೈಟ್ ಕಾಜಿದ ಲೆಕ್ಕ ಪಾಡೊಂದು ಸೀನಣ್ಣೆ ಪಿದಡ್ನಗನೆ ತಾದಿಡು ದಬ್ರಿ ಬೊಟ್ಟುನ ಶಬ್ದ ಕೇಣಿಂಡು. ಅಣ್ಣನಕುಲೇ ಅಕ್ಕೆನಕುಲೇ ಜೋಕುಲೇ ಹಿರಿಯರೇ ಮಾತೆರ್ಲ ಕೇಣ್ಲೆ ಮಾತೆರ್ಲ ಕೇಣ್ಲೆ, ಸಂತೆಕಟ್ಟೆಡು ಕಟೀಲು ಮೇಳದ ಆಟ, ವರ್ಷದ ಅಕೇರಿದ ಆಟ, ಒಂಜೇ ಒಂಜೇ ಆಟ, ಮಾತೆರ್ಲ ತೋಡಾಯಿನ ಪ್ರಸಂಗ ದೇವಿ ಮಹಾತ್ಮೆ ಪುಣ್ಯಕತೆ, ಜಗಜಗ ಮೆಂಚಿನ ರಂಗಸ್ಥಳಟು ನಡಪುನ ಪವಿತ್ರ ಪ್ರಸಂಗ, ಅಪರೂಪದ ಆಟ. ಇಂಚ ದಬ್ರಿ ದೂಜಣ್ಣೆ ದೊಂಡೆಡು ಅರೆದೊಂದು ಮಲ್ಲ ಸೊರೊಟ್ಟು ಪಣೊಂದು ಬನ್ನಗ ಪಿರವುಡು ಜೋಕ್ಲಿನ ಪಟ್ಲಾಮು. ಅಂಗಿ ಇತ್ತುಂಡ ಚಡ್ಡಿ ಇಜ್ಜಿ, ಚಡ್ಡಿದಕಲಿಗ್ ಅಂಗಿ ಇಜ್ಜಿ, ನಡು ನಡೂಟು ನಿರ್ವಾಣ ಮೂರ್ತಿಲು, ಮೇಯ್ತ ಕುರೆ ಮೂಂಕುಡು ಸುರಳೆ ಓವೆನ್ಲಾ ಗೆಣ್ಪಂದಿನ ಈ ಜೋಕ್ಲಿನ ಕುಸಿಕ್ ದೂಜಣ್ಣನ ದಬ್ರಿದ ಗೌಜಿಯೇ ಮಾಮಲ್ಲ ಮೂಲ. ಹಳ್ಳಿಡು ಎಲ್ಲಿಡು ಬಡಪತ್ತದ ನಡುಟು ಮಾತೆರ್ಲ ಇಂಚೆನೆ. ಶಂಕರೆ ಎಲ್ಯದ ತನನೆ ಆ ಜೋಕ್ಲಿನ ನಡುಟು ತೂವೊಂಡೆ. ಮಾರಿ ಪರ್ಬೊದ ದೋಲುದ ಅಜಲ್ದಕ್ಲಿನ ಪಿರವುಡು, ಮರಿಯಲೊಡು ಪೂತಕೋಲ್ದಕಲ್ನ ಪಿರವುಡು, ಚಿಕ್ಕ ಮೇಳದಕ್ಲಿನ ಜತೆಟ್ಟು, ಅಷ್ಟಮಿಡು ಏಸದಕಲ್ನ ಜತೆಟ್ಟು, ಚೌತಿದ ಪಿಲಿನಲಿಕೆದಕಲ್ನ ಒಟ್ಟುಡು ಸೇರೊಂದು ಕುದುರುದ ಕೊಡಿಕಡೆ ಸುತ್ತೊಂದಿತ್ತಿನ ನೆನೆಪು ಕುಸಿತನೆ. ಅಪಗ ತಿಂತಿನ ಅಜ್ಜೆರ್ನ ಪೆಟ್ಟು ಅಪ್ಪೆನ ನೆರಡೆಲು ಲೆಕ್ಕೊಗೆ ಇಜ್ಜಿ. ಬಕ್ಕಾರು ಕಾರು ಪಜ್ಜೆದ ಪಿಲಿನಲಿಕೆದ ಅನುಕರಣೆಲ ಏತು ಕುಸಿತವು. ಪಿಲಿತ ಬಣ್ಣಲುಲ ವಿಚಿತ್ರದವೇ. ಮೇಯ್ ಮೆಂಚುಲೆಕ ಗ್ಲಾಸದ ಪೊಡಿಲಾ ಪಾಡ್ವೆರ್ಗೆ. ಏಸದ ಕಲ್ಡಲ ಏತೊಂಜಿ ಕಸರತ್ತು. ಪಿರಬಗ್ಗದು ಲಿಂಬೆ ಪುಳಿನ ಬಾಯಿಡ್ ದೆಪ್ಪುನು, ಕೂಲಿಡೆ ತಾರಾಯ್ದ ಚೆಪ್ಪು ದೆಪ್ಪುನು, ಮುಡಿಯರಿ ದೆರ್ಪುನು, ಒಂಜ ರಡ್ಡ ತೂನಗ ಮೇಯ್ ಇರ್ಮೆನೆನೆ. ಪಿಲಿಕ್ಲೆಗ್ ನೋಟುದ ಮಾಲೆ ಪಾಡುನಕಲ್ನ ಮಟ್ಟು ತೂಪಿನಲಾ ಕುಸಿಯೇ. ವರ್ಷದ ಅಕೇರಿದಾಟೆಗೆ ಪೋಯ ಸೀನಣ್ಣ ಶಂಕರೆ ಕೇಂಡೆ. ಆಟನ ಕೂಟನ ಬಯ್ಯಗ್ ಪಜೆ ಎದೊಗ ತಿಕ್ಕೊಂದು ಕಾಪುನಾಯ ಯಾನ್. ಟೆಂಟದ ಟಿಕೆಟ್ದ ಆಟ ಬುಡ್ಕ ಕುದುರುಡೆ ಆಪಿನ ಗೂಳೆಗರೋಡಿ ಪೆರ್ಡೂರು ಮೇಳದ ಬಯಲಾಟಗ್ಲ ಯಾನ್ ಪೋಪುಜಿ. ಎಂಕ್ ಆ ಆಟದ ಮರ್ಲೇ ಇಜ್ಜಿ. ಬೊಕೊಯ್ತ ಮರ್ಲು ಗಡಂಗದ ಬೆಚ್ಚ ನೀರ್ದನ ಶಂಕರೆ ಕೇಂಡೆ. ಅಂಚದ ಮರ್ಲು ಇಜ್ಜಿಂದು ಪಣಯೆ. ದಿನಕ್ಕೂ ಒಂಜಿದರಮು ಆತೆ. ಕೋರೆ ಕಿಲೆಪುನಗ ಪಜೆ ಮಡ್ತುಂಡ ಇರ್ಲುಡು ಪಜೆ ತಿಕ್ಕ ಮುಟ್ಟ ಬೆನ್ಪಾಟದ ಗಾಣ ತಿರ್ಗೊಡತ್ತ ಮೂರ್ತೆದ ಬೇಲೆಡು ದಾಲ ಪಕರ ಇಜ್ಜಿ ಸೀನಣ್ಣೆ ಪಂಡೆ. ಬೊಕ ದಾಯಗ್ ಅವೇನೇ ಪತೊಂದು ನೇಲುನು ಶಂಕರೆ ಕೇನ್ನಗ ಕಲ್ತ್ ದಿನ ಕಸುಬು ಬುಡ್ಡಿರಿ ಬುಡೋಲಿ. ಆಂಡ ವರ್ಸ ಇಡೀ ಮಲ್ಪುನ ಬೇತೆ ಬೇಲೆ ಒವ್ವುಂಡು ಎಂಕ್ ಬೆನ್ಪಿನ ಕಂಡಲುಲ್ಲನ ನನೊರಿಯನ ಕಂಡೊಡು ಬೆಂದುಂಡ ತಿಕ್ಕುನು ಆಜಿಮೂಜಿ ಕಾಸು ಒರ್ಲ ಇರ್ಲ ಅರಿ ಐಟ್ ಪತೊಂಡ ಸಂಸಾರದ ಬದುಕು ನಡಪುಂಡ. ಮದ್ದೆನ ಕರಿಯಂದುಂಡು ಕೊಂಬು ಆಜಿದು ಪೋಪುಂಡು ಯಾನ್ ಪೋದು ಮೂರ್ದು ಬರ್ಪೆ ಅಂಚ ಪಂಡಿನಾಯೆ ಬೀಸ ಬೀಸ ಪೋಯೇನೆ. ಸೀನಣ್ಣಗ್ ಜೋಕುಲೇತ್ ಶಂಕರೆ ಅಪ್ಪೆಡ ಕೇಂಡೆ. ಆಯನ ಬುಡೆದಿ ಏಪಲ ಬಂಜಿನಾಲು ಅತ್ತಡ ಪೆದ್ಮೆದಿ. ಮದ್ಮೆ ಆದ ಬನ್ನಗ ಗುಜಿಗುಂಟದ ಲೆಕ್ಕ ಇತ್ತಿನ ಪೊಣ್ಣು ಇತ್ತೆ ಕರ್ಲು ಕಲೆತಿನ ಕಪ್ಪೆದ ಲೆಕ್ಕ ಆತೊಲು. ನೀಲಕ್ಕೆ ಇಂಚ ಪಣ್ಣಗ ಪನಿತು ಪಿಸ್ರುಲಾ ಉಂಡು. ಸೀನಗ್ ಮಾತ ಬೇಲೆಲ ಗೊತ್ತುಂಡು. ಆಂಡ ಒಂಜಿ ದಿನ ಮಲ್ತೆಡ ರಡ್ಡು ದಿನ ಮಲ್ಪುಜೆ. ಮೂರ್ತೆದ ಬೇಲೆಡು ಕೈಕಾರು ಬಚ್ಚುಂಡು ಪಣ್ಪೆ. ದಾನ್ನ ಜೋಕ್ಲೆನ ಪುಣ್ಯ ಆಯನ ಕೈಗುಣೊಟ್ಟು ಕಲಿ ಎಡ್ಡೆ ಬೂರುಂಡು. ಆಂಡ ರಡ್ಡು ಕೈಟು ಬೆಂದಿನೇನು ಎಣ್ಮ ಬಾಯಿ ತಿನ್ನಗ ಬಡಪತ್ತು ಪೋಪುಂಡ. ಇಂಬೆಗ್ ದಿನೋಲ ಗಂಗಸರ ಬೋಡೆ. ಅಮಲಗೇರ್ನಗ ಒಂಜೇ ಸೊಲಕ ಎನ್ನ ಬಾಲ್ಲೆಗ್ ದೇವೆರುಲ್ಲೆರು ಪಂದು. ಪಾಪ ಆ ಜೋಕ್ಲೆನ್ ತೂನಗ ಬಂಜಿ ಪೊತ್ತುಂಡು. ಸಾಲೆಡು ಮದ್ದೆನಗು ಗಂಜಿ ಬಜ್ಜಿದ ಒಣಸುಂಡು. ಅಂಚ ಮೂಜಿ ಜೋಕುಲು ಸಾಲೆಗು ಪೋಪ ಕಲ್ಪೆರೆ ಉಸಾರುಲ್ಲೆರಿಗೆ. ಇಂಬೆ ಕುಡ್ಲದ ಹೋಟ್ಲುಗು ಗ್ಲಾಸ್ ದೆಕ್ಕೆರೆ ಕಡಪುಡ್ದುವೆ. ಸಾಲೆದ ಹೆಡ್ ಮಾಸ್ಟರ್ ಬುಡ್ಪುಜೆರು. ಅತ್ ಕಲಿಕ್ ಗಿರಾಕಿ ಉಂಡ ಇಲ್ಲಡೆ ಮಾರುವೆನ ಶಂಕರೆ ಕೇಂಡೆ. ಇತ್ತೆ ಪೇಂಟೆದ ಗುತ್ತಿಗೆಗೆ ಕೊರೊಡುಗೆ ಅವು ಎಡ್ಡೇನೆ. ಆಂಡ ಆಜಿ ಕಾಸದೇನು ಮೂಜಿ ಕಾಸುಗು ದೆತೊಂಬೆರ್ಗೆ. ಮುಕ್ಕೊಲು ಮೂಜಿ ಪೊರ್ತು ತಾರೆಗು ಮಿತಾರ್ದು ಬೆನ್ಪಿನೈಗ್ ತಿಕ್ಕುನ ಆತೆ. ಬೆನ್ಪಿನ ಕಲ್ನ ಬದ್ಕಡು ಏಳ್ಗತಿ ಏಪನ ನೀಲಕ್ಕೆ ಪನ್ನಗ ಮೂರ್ತೆದಕಲ್ನ ಯೂನಿಯನ್ ಆಂಡ ಎಡ್ಡೆ ಆವು ಶಂಕರೆ ಪಂಡೆ. ಸಂಘ ಮಲ್ಪೊಡು ಪಣ್ಪೆರು ಆಪಿನಿ ಏಪನ ಜೋಕುಲು ಕಲ್ತದು ಎಡ್ಡೆ ಸಾದಿ ಪತ್ತದೆರಡ ಆತು. ಅಪ್ಪೆನ ಪಾತೆರಗು ಇನಿತ ಆಟ ತೂತೋಲಿ ಎರೆನೊಟ್ಟುಗು ಪೋಪಿನಿ ಇರು ಬರ್ಪರ ಅಪ್ಪೆ ಶಂಕರೆ ಕೇಂಡೆ. ಲಾಯ್ಕ ಆಂಡು ಮಗ ಯಾನು ಈತ್ನೆಟ ಟಿಕೆಟ್ ದಾಟ ತೂತುಜಿ. ಆಟ ತೂಪಿನ ಉಮೇದ್ ನಿನ್ನ ಅಮ್ಮೆರಡಪ್ಪನೆ ಪೋತುಂಡು. ನಿನ್ನ ಅಮ್ಮೆರೆಗ್ ಆಟ ಪಂಡ ಆಂಡು. ತಾಳಮದ್ದಲೆಡು ಅರ್ಥ ಪಣ್ಪಿನೆಲಾ ಕಲ್ತದೇರು. ಆಟ ತಾಳಮದ್ದಳೆ ಮಾತೇಕ್ಲ ನಮನು ಲೆತ್ತೊಂದು ಪೋವೆರು. ಆಂಡ ಅಪ್ಪೆ ಎಂಕ ನೆನಪೇ ಆಪುಜಿ ಪನ್ಪೆ ಶಂಕರೆ ಪಂಡೆ. ಕರಿನ ಪಗ್ಗು ತಿಂಗೊಳ್ಡು ಗರೋಡಿದಲ್ಪದ ವರಡೊಡು ಆಟ ಆಂಡು. ಮಾತೆರ್ಲ ಪೋನಗ ಯಾನ್ಲ ಪೋಯೆ. ಆ ಆಟದ ಸಂಗತಿನ ಪಣ್ಪಿನೆಂಚಿನ ಅಂಚಿನವು ದುಂಬು ಆದಿಪ್ಪಂದು ನನ ಆವಂದು. ಅಪ್ಪೆನ ಪಾತೆರಗ್ ಆತು ಎಡ್ಡೆನ ಪರ್ಸಂಗನ ಅವು ಶಂಕರೆ ಕೇಂಡೆ. ಮೀನಾಕ್ಷಿ ಕಲ್ಯಾಣಗೆ ಆಂಡ ಮೀನಾಕ್ಷಿ ರಂಗಸ್ಥಳಕ್ಕೂ ಬರ್ಪಿನವುಲ ಗ್ಯಾಸ್ ಲೈಟಲು ಠಣ್ ಪಂಡು ಪೊಡಿ ರಟ್ಟುನ್ಲ ಸಮ ಆಂಡ್. ಒಲ್ಪಡ್ದು ಬತ್ತೆನ ಬೀರದಾಯೆ ಮಲ್ಲ ತಲ್ವರು ಬೀಜ ಒಂದು ರಂಗಸ್ಥಳೊಡ್ದು ಮೀನಾಕ್ಷಿ ಲಾಯ್ತು ಬಲ್ತು ಪೋತಿನೇನು ತೂತೆ. ಬೊಕದಾದ ಪಣ್ಪಿನಿ ಜೋಕುಲು ಬಾಲೆಲು ಜಬ್ಬಿರು ಜರಿಕುಲು ಬೊಬ್ಬೆ ವಾಡೊಂದು ಕತ್ತಲೆಡು ಬೈಲು ಒರ್ಬಡಿ ಬಲ್ಪುನೆ. ಸೀನಣ್ಣನ ಬಾಲೆನು ಮಟ್ಟೆಲ್ಡು ಜಪುಡಾವೊಂದು ಪಜೆಟ್ಟು ಕುಲುದಿನ ಎಂಕ್ ದಾದಂದು ತೆರಿಯಂದು. ಪಜೆಟೇ ಜೈದಿನ ಬಾಕಿದ ಜೋಕ್ಲೆನು ಜನಕುಲು ದೊಂಕಂದಿ ಲೆಕ್ಕ ಕಾತೊನ್ನೆರೆ ಇರುವೆರೆಗ್ಲ ಬಂಗನೆ ಆಂಡ್. ದಾನ್ನೋ ಬೈದಿರ್ಲೆ ಕಾತೊಂಡೆರು. ನೀಲಕ್ಕೆ ಪಂಡೆರು. ಕಾರಣ ಇಂಚಿನ ಊರುಡು ಪೆಟ್ಟು ಪುಡೆಮಿನಿ ಆದಿತ್ತಂಡ. ಮಗೆನ ಪಾತಿರೊಗು ಅಂಚದಾಲ ಆತಜಿ ಕಾರಣ ದಾದನ ಬೇತೆನೆ. ಮೀನಾಕ್ಷಿ ಏಸದ ಎಡ ತಲ್ವರ್ದ ಬಿರ್ದೊಲಿದಯಗ್ ಪಗೆಗೆ ಮನದಾನಿ ಪೊಲೀಸು ಬತ್ತೆರು. ಕೆಲವೆರ್ನ ಇಲ್ಲಲು ಜಪ್ತಿ ಆಂಡು. ತಲ್ವರ್ದಾಯೆ ತಿಕ್ಕುಜೆ. ಕಣ್ಣಡು ನೆತ್ತೆರಿಜ್ಜನ್ನಾಯೆ ಓಡೆ ಬಲ್ತದೇನ. ಅವು ಬಿರ್ದೊಲಿ ಪೋಪಿನ ಪೊರ್ತ ಬಿರ್ದೊಲಿಗಾಪಿನ ಜಾಗೆನ ಜೂವದಾಸೆಡ್ ಬಲ್ತು ಪಾರ್ನಗ ಪಾಪ ಪರಬೆರು ಬೂರ್ದು ಬೇನೆಡು ಬುಲ್ತೊಂದಿತ್ತೆರು. ಎಂಕ್ ಇತ್ತೆಲ ಆ ಪೋಡಿಗೆ ತಿಗಲೆ ನಡ್ಗಾವುಂಡು. ನೀಲಕ್ಕೆ ಪಂಡೆರು. ನರಮನಿ ಮಲ್ತಿನನೇ ಆಪುಂಡು. ಪೊಲೀಸ್ದಕುಲು ಮನದೀದು ಬೆಂದಂಡ ಏತೋ ಕೇಡಿಲೆನ ರೌಡಿ ನಡಕೆ ಉಂತಾವೊಲಿ. ಮಗೆ ಪಂಡೆ. ನರಮಾನಿಲೆಡು ದುಷ್ಟಬುದ್ಧಿ ಎಚ್ಚುನೆನೆ ಕಲಿಯುಗ ನೋಡು. ಅಪ್ರೂಪಗೊರ ಯಕ್ಷಗಾನ ನಾಟಕ ಇಂಚಿನಿನ ತೂವೊಡು. ಅಪಗ ಮನಸ್ಸುಗು ಉಲ್ಲಾಸ ಆಪುಂಡು. ಶಂಕರೆ ಪನ್ನಗ ತೂವೊಡು. ಕಮಲನ ಮಗಲು ಏಪೊಡ್ದಿಂಚ ಪಣ್ಪೊಲು. ತುಳುನಾಡ ಸಿರಿ ಆಟ ಟೆಂಟ್ ದಕಲು ಗೊಬ್ಬಾವೆರಿಗೆ ಬಾರೀ ರೈಸುನ ಆಟಗೆ ದುಂಬಗ್ವರ ಅಲೆಡಪ್ಪ ಪೋವೊಡು. ನೀಲಕ್ಕೆ ಪನೊಂದು ಪುನಗನೆ ಪೆತ್ತ ಕಂಜಿಲು ಅಂಬಾ ಪಣೊಂದು ಲೆಪ್ಪೆರೆ ಸುರುಮಲ್ತ. ನಮಡ ಏತು ಕೈ ಕಂಜಿಲುಲ್ಲಪ್ಪೆ ಐಟು ಪೇರು ಬೊರಿಯುನವು ಏತು ಲೆಕ್ಕೊಗೆ ಎಡ್ಮ ಪೇರು ಕೊರ್ಪಿನವು ಒಂಜಿಲ ಇಜ್ಜ.
ಬಾಯಿ ಬರಂದು ಮುಂಬುಲು ನಾಲು ಗುಡ್ಡನಕಲೇನು ಯಾನೇ ದೆತೊಂದಿನಿ. ಒಂಜೆ ಕೊಂಜಿ ಕಟ್ಟದು ದೇರೊಂದು ಪೋನಗ ಅರೆದು ನೇನು ಕೇಣೆರಾವಂದೆ ಒರ್ತೊಂದಿನವು. ಉಂದೊಂಜಿ ಪೊಣ್ಣು ಕಡಸು ಐತಗ್ ಏರಾ ಕೊರ್ತಿನೈನ್ ಎಂಕ್ ದಾಂಟದೆ. ನನರಡ್ಡು ಪರಬು ಪೆತ್ತೊಲು ಎನ ಅಪ್ಪೆನ ಮೋಕೆದವು. ಉಂದೊಂಜಿ ಎಡ್ಡೆ ಜಾತಿದ ಪೆತ್ತ. ಕಂಜಿ ಪಾಡ್ನಗ ಬಂಗ ಆದ್ ಕಂಜಿ ತೀರ್ದು ಪೋಂಡು. ಐಡ್ದಿಂಚಿ ಬೊರಿಯರಿ ಬುಡಂದೆ ಪೇರಾಜಿದುಂಡು. ಒವ್ವೇ ಸಂಕ್ರಾಂತಿದಾನಿ ಬೊಬ್ಬರಿಯಗ್ ದೀಪಿನ ಕ್ರಮ ತಪ್ಪಾವುಜಿ. ಇತ್ತೆ ಕುಡ ತನೆ ಆತುಂಡು. ಕೈಕಂಜಿಲಿನ ಬಗ್ಗೆಡ್ ಕೇಂಡ ಏತುಲಾ ಪಣ್ಪಿನ ಉಮೇದ್ ನೀಲಕ್ಕೆಗ್. ಬೊಬ್ಬರಿಯಗ್ ಬಳಸುನ ಉರ್ಪೆಲರಿತ ಗಟ್ಟಿ ಬಾರಿ ರುಚಿಯತ್ತ ಶಂಕರೆ ಪಂಡೆ. ಅಂದ್ ಎಲ್ಲೆಡ್ ಈ ಬೊಬ್ಬರಿಯಗ್ ಬಳಸುನಗನೆ ಎಂಕುಲಾ ಬಳಸಲೆ ಪಂಡ್ ಹಠ ಕಟ್ಟದಿ ಬುಲ್ತೊಂದಿತ್ತ. ಅಪ್ಪೆ ಪನ್ನಗ, ಅಪ್ಪೆ ಈ ಸರ್ತಿ ಬೊಬ್ಬರಿಯಗ್ ಯಾನೆ ಬಳಸುವೆ, ಅಂಚಿನ ಗಟ್ಟಿ ತಿನಂದೆ ಏತು ವರ್ಷ ಆಂಡ್. ಶಂಕರಗ್ ದುಂಬುದ ನೆನಪಾಂಡು. ಎಲ್ಲೆಡ್ ನಿಕ್ ಬಾರಿ ತೊಡುಬಡವು. ನಿನ ತಮ್ಮಲೆ ನಿನ್ನನು ಬಕಾಸುರೆ ಪಂಡೆಲ್ ಎತ್ತೊಂದಿತ್ತೆ. ಅಜ್ಜೆರೆಗ್ ಪರ್ಬ ಪಂಚಮಿದಾನಿ ನಿನನು ಕುಲ್ಲಾದ್ ಬಳಸಿನಾತ್ ಕೊಸಿ. ಅರೆಗ್ ಈ ಅಗೋಳಿ ಮಂಜಣೆ. ಬೇಲೆಡ್ಲಾ ಚುರ್ಕುದ ನಿನನೆ ಬಂಗದ ಬೇಲೆಗ್ ಲೆಪ್ಪೆರು. ನಿನ ತಮ್ಮಲೆನ್ ಚೆರ್ಗೆ ಬರ್ತಿದ ಎಂದೇ ಪಣುವೆರು. ಮದ್ದೆನ ಕರಿಂಡು ಉಣಸು ಮಲ್ಪುಗ ಬಲ ಬಳಸುವೆ ಅಪ್ಪೆಲೆತ್ತೆರು. ಇನಿತ ಆಟ ತೂವೋಡೆ ಒಟ್ಟುಗೇರ್ಲ ಇತ್ತಂಡನೆ ಎಡ್ಡೆ. ಎರೆನು ಲೆಪ್ಪುನು ಸೋಂಪೆ ಬರಯೆ. ಜಗ್ಗು ಪರ ಉರುಗು ಪೋತೆ. ವಾಸುನನೇ ನೆನಪು. ಆಯನು ಒರ್ತೊನೆರೆಗಾಯಿಜತ ಪಾಪ ಜವನೊಡೆ ಗುರಿದಿಂಜಿಯೆ. ಕಟ್ಟೆ ಕುದುರುಡು ಮಣ್ಣುಡು ಮಣ್ಣು ಅವಂದಿಪ್ಪುನ ವಾಸು, ಕಾಮಾಟಿಪುರೊಟು ನರಲೊಂದು ಪುನ ಸುಂದರಿ, ಗಟ್ಟೊದ ರಣಗಿಡಿಕುಲು ಕುಡತೊಂದು ಪುನ ಕುಸುಮ. ಮಾತ ಒರಾನೆ ಮನಸ್ಸುಗು ಮುತ್ತಿಗೆ ಪಾಡಿಲೆಕ ದಾದನಾ ಸಂಕಟ. ಕಾಳು ನಾಯಿ ಗುರೆತೊಂದು ಕಿದೆತ್ತ ಪಿರೆಮೇಕ್ ಪಾರಂಡು. ಅಲ್ಪದ ಮುಂಚಿಪೂತ ಪುದೆಲ್ದ ಬೇಲಿಡ್ದು ಮಲ್ಲ ಒಂಜಿ ಗೋಂಕುರು ಕಪ್ಪೆ ಲೈತೊಂದು ಬತ್ತುಂಡು. ಜಾಲದ ನಡುಟು ಶಂಕರನಂಚಿ ಮೋನೆ ಪಾಡ್ದು ತೂಪುಂಡು. ಅರತ್ತಿನ ರಡ್ಡು ಕಣ್ಣುಲು, ಬೆರಿಟ್ಟು ಗಾಯ, ನೆತ್ತಿರು ಅರಿಯುಂಡು, ಮಿತ್ತು ಮಿತ್ತು ಉಸುರು ದೆಪ್ಪುಂಡು. ಅವೆನೇ ತೂವೊಂದು ಕುಲಿನ ಶಂಕರಗ್ ಗಿಡ್ಪೆರೆ ಮನಸಾಯಿಜಿ. ಬೇಲಿದ ಬರೀಟೆ ಮಾರೋಜಿ ಕೇರೆ ಪರತೊಂದು ಪೋಂಡು. ಕೇರೆಗ್ ನಾಯಿದ ಪೋಡಿಗೆ, ಕಪ್ಪೆಗ್ ಕೇರೆದ ಪೋಡಿಗೆ, ಜತೆಟ್ ನಾಯ್ದಲಾ ಪೋಡಿಗೆ, ಶಂಕರನ ಪೋಡಿಗೆಲ ಉಪ್ಪು. ಆಂಡಲ ತನೆ ಎದುರುಡೆ ದಾಯಗು ಕುಲುದುಂಡು. ನರಮಾನಿ ನಡೆಗ್ ಕೇರೆ ಬರಂದು. ನಾಯಿ ಬತ್ತುಂಡ ನರಮಾನಿ ಗಿಡಪ್ಪೆ ಪಣ್ಪಿನ ನಂಬಿಕೆನ? ಈ ಕಪ್ಪೆ ತನನ್ ಆಪೊತ್ತುಗಾಪಿನ ಬಂದು ಪಂಡು ನಂಬೊಂದುಂಡ? ಶಂಕರೆ ತೂವೊಂದೇ ಕುಲ್ಲಿಯೇ. ಆ ನೋಟೊಡು ಕಪ್ಪಿನು ಒವ್ವೇ ಗಂಡಾಂತ್ರೊಡ್ದು ಕಾತೊಂಬಿನ ನಿಚ್ಚಯಲ ಉಂಡು. ಕೇರೆ ಓಡೆ ಪೋಂಡ. ಗಿಡ್ತೊಂದು ಪೋಯಿನ ಕಾಳು ನಾಯಿಗ್ ಪಟಿಗೆದ ಅರ್ಜೆಂಟ್. ಕಾರದೆರ್ತು ಬೇಲಿದ ಗುಂಟೊಗೆ ಸುಕೋಟು ಒಡ್ಡಾಂಡು. ಕಪ್ಪೆಡ ನಾಯಿಗ್ ಪಗೆ ಇಜ್ಜಿ. ಕಪ್ಪೆ ಮಾತ್ರ ನನೊಲ ಪನಿ ಪಂದಾಂದೆ ಶಂಕರನೇ ತೂವೊಂದುಂಡು. ನನದಾದಾಪುಂಡು ದುಂಬುಗು ತೆರಿಯನುಗ.
ಕುದುರುದ ಕೇದಗೆ ಕಾದಂಬರಿ ಓದು ಕೇಂಡರು. ಪ್ರಸ್ತುತಿ akshatha raj perla, ಪಿನ್ನೆಲೆ ಸಂಗೀತ ರಫೀಕ್ ಖಾನ್. ನನದ ಎಗ್ಗೆಡು ಕುಡತಿಕ್ಕುಗ ಮಾತೆರೆಗ್ಲ ಸೊಲ್ಮೆಲು.